ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಕೇಳಿಬಂದಿರುವ ಲೈಂಗಿಕ ದೌರ್ಜನ್ಯ ಆರೋಪ ಕುರಿತು ಸೂಕ್ತ ತನಿಖೆ ನಡೆಸಿ ಕಾನೂನು ರೀತಿ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಆಗ್ರಹಿಸಿ ವಿದ್ಯಾರ್ಥಿಗಳು ಹಾಗೂ ಎಬಿವಿಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಸಾರ್ವಜನಿಕ ಜೀವನದಲ್ಲಿ ಅಧಿಕಾರ ಹೊಂದಿರುವ ಆ ಘನತೆಯಿಂದ ನಡೆದುಕೊಳ್ಳಬೇಕು. ಸಭ್ಯತೆ ಮೀರಿದರೆ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರಲಿದೆ. ಪ್ರಜ್ವಲ್ ಹಲವಾರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಸಾವಿರಾರು ವಿಡಿಯೋ ಇರುವ ಪೆನ್ಡ್ರೈವ್ ಸೋರಿಕೆಯಾಗಿದೆ. ಹಣ, ಅಧಿಕಾರದ ಅಮಲಿನಲ್ಲಿ ನೂರಾರು ಹೆಣ್ಣು ಮಕ್ಕಳ ಘನತೆಗೆ ಅಗೌರವ ತಂದಿರುವ ಪ್ರಜ್ವಲ್ರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಬೇಕು. ಎಲ್ಲ ಸಂತ್ರಸ್ತ ಮಹಿಳೆಯರೊಂದಿಗೆ ಸರ್ಕಾರ ಆಪ್ತ ಸಮಾಲೋಚನೆ ನಡೆಸಬೇಕು. ಎಸ್ಐಟಿ ಯಾವುದೇ ಲೋಪಗಳಿಗೆ ಆಸ್ಪದ ನೀಡದಂತೆ ತನಿಖೆ ಕೈಗೊಂಡು ಸತ್ಯಾಸತ್ಯತೆ ಹೊರತಂದು ನೊಂದ ಹೆಣ್ಣು ಮಕ್ಕಳಿಗೆ ನ್ಯಾಯ ಒದಗಿಸಬೇಕು. ಇಂತಹ ಆರೋಪಿಗಳಿಗೆ ಶಿಕ್ಷೆ ಆಗದೆ ಹೋದಲ್ಲಿ ಉಳ್ಳವರಿಗೊಂದು ನ್ಯಾಯ, ಇಲ್ಲದವರಿಗೊಂದು ನ್ಯಾಯ ಎಂಬ ಸಂದೇಶ ರವಾನೆಯಾಗಲಿದೆ. ಹಾಗಾಗಿ ನೀಚ ಕೃತ್ಯ ಎಸಗಿದ ಆರೋಪಿಗೆ ದಂಡನೆ ಆಗಲೇಬೇಕು ಎಂದು ಮನವಿ ಮಾಡಿದರು.
ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಕೇಳಿಬಂದಿರತಕ್ಕಂಥ ಲೈಂಗಿಕ ದೌರ್ಜನ್ಯದ ಆರೋಪ ಏನಿದೆ, ಆ ಆರೋಪದ ಕುರಿತಾಗಿ ಸೂಕ್ತ ತನಿಖೆ ನಡೆಸಬೇಕು ಮತ್ತು ಆರೋಪಕ್ಕೆ ಶಿಕ್ಷೆ ಆಗಬೇಕು ಅಂತೇಳಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಕರ್ನಾಟಕದಲ್ಲಿ ಆಗಿರ್ಬೋದು, ಭಾರತದಲ್ಲಿ ಆಗಿರ್ಬೋದು, ಮಹಿಳೆಯರಿಗೆ ವಿಶೇಷವಾಗಿರ್ತಕ್ಕಂಥ ಘನತೆ ಇದೆ. ಮಹಿಳೆಯರನ್ನ ನಾವು ಪೂಜ್ಯ ಸ್ಥಾನದಲ್ಲಿಟ್ಟು ಪ್ರೀತಿಸ್ತೇವೆ. ಮಹಿಳೆಯರನ್ನ ಅಕ್ಕ ತಂಗಿಯರಾಗಿ, ಅಮ್ಮಂದರಾಗಿ ನಾವು ಗೌರವವನ್ನು ಬಂದಿಂದ ಕಾಣ್ತೇವೆ. ಆದರೆ ಅಧಿಕಾರದ ಅಮಲ್ನಲ್ಲಿ ರಾಜಕೀಯದ ಕೇಂದ್ರ ಬಿಂದುದಲ್ಲಿರ್ತಕ್ಕಂಥ ಒಬ್ಬರು ಸಂಸದರು, ಹಾಸನದ ಸಂಸದರು ಏನಿವತ್ತು ಒಂದು ವಿಡಿಯೋ ಲೀಕ್ ಆಗಿದೆ, ಅದು ಎಷ್ಟೇ ಹಳೇದಾಗಿರ್ಬೋದು, ಆದರೆ ಹಳೇದಾಗಿದೆ ಅಂತ ಹೇಳ್ತಾ ಇರ್ಬೋದು. ಆದರೆ ಈ ರೀತಿಯಾಗಿರ್ತಕ್ಕಂಥ ಪ್ರಕರಣಗಳೇನಿದೆಯಲ್ಲ, ಇದು ನಿಜವಾಗಿಯೂ ಕೂಡ ಮಹಿಳೆಯರ ಅಸ್ಮಿತೆಗೆ ಧಕ್ಕೆಯನ್ನು ಉಂಟು ಮಾಡುತ್ತೆ. ಇವತ್ತು ಯಾವುದೇ ಒಬ್ಬ ಮಹಿಳೆ ಸುರಕ್ಷ ಸುರಕ್ಷಿತವಾಗಿ ಹೊರಗಡೆ ಹೋಗಿ ಬರಲಿಕ್ಕೆ ಅಥವಾ ಹೊರಗಡೆ ಓಡಾಡಲಿಕ್ಕೆ ಭಯ ಪಡ್ತಕ್ಕಂಥ ವಾತಾವರಣ ಇದೆ. ಎಲ್ಲಿ ನಮ್ಮ ಮೇಲೆ ಅತ್ಯಾಚಾರವಾಗುತ್ತೋ, ಅನಾಚಾರವಾಗುತ್ತೋ ಅಂತ ಭಯ ಪಡ್ತಕ್ಕಂಥ ವಾತಾವರಣ ಇದೆ. ಅದರಲ್ಲೂ ಕರ್ನಾಟಕದಂಥ ಸುಶಿಕ್ಷಿತರ ನಾಡಿನಲ್ಲಿ, ಪ್ರಜ್ಞಾವಂತರಿರ್ತಕ್ಕಂಥ ನಾಡಿನಲ್ಲಿ, ಅದರಲ್ಲೂ ಹಾಸನ ಅಂತ ಒಂದು ಇಡೀ ರಾಜಕೀಯದ ಶಕ್ತಿ ಕೇಂದ್ರ ಇರ್ತಕ್ಕಂಥ ನಾಡಿನಲ್ಲಿ ಒಂದು ರಾಜಕೀಯ ವಂಶದ ಕುಡಿ ಈ ಥರ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ತಪ್ಪನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಈ ತಪ್ಪಿಗೆ.
ಪ್ರತಿಭಟನೆಯಲ್ಲಿ ರಾಜ್ಯ ಕಾರ್ಯದರ್ಶಿ ಪ್ರವೀಣ್ ಸೇರಿದಂತೆ ಮೊದಲಾದವರಿದ್ದರು.